ಮಾವ, ಚೆನ್ನಾಗಿದ್ದೀರಾ? ಆರೋಗ್ಯದಲ್ಲಿ ಏನಾದರೂ ಬದಲಾವಣೆ ಆಗಿದೆ?
ಅರ್ಜುನ, ನನ್ನ ಬಾಳಿನ ಭಾಗ್ಯ ದೇವತೆ ಅಂತಿದ್ದ ನಿನ್ನ ಅಕ್ಕನ ಜೊತೆ ನನ್ನ ಜೀವ ಹೋಗಿದ್ದರೆ ಎಷ್ಟೋ ಚೆನ್ನಾಗಿರುತ್ತಿತ್ತು. ಈ ಜೀವ ಇದ್ದರೇನು ಹೋದರೇನು?
ಹಾಗೆಲ್ಲ ಮಾತಾಡಿ ಆಯಾಸ ಮಾಡಿಕೊಳ್ಳಬೇಡಿ ಮಾವ. ಹಾ ಪರಶುರಾಮ್, ನೀನು ನನ್ನ ಜೊತೆ ಸ್ಟೇಷನ್ಗೆ ಬರಬೇಕು.
ಯಾಕೆ ಅರ್ಜುನ?
ಪರಶುರಾಮ್, ನಾನು ನಿಮ್ಮ ಮನೆ ಅರ್ಜುನನಾಗಿ ಬಂದಿಲ್ಲ, ಕರ್ತವ್ಯ ಪಾಲನೆ ಮಾಡುವ ಇನ್ಸ್ಪೆಕ್ಟರ್ ಅರ್ಜುನನಾಗಿ ಬಂದಿದ್ದೇನೆ.
ಸರ್, ಅದು ಯಾಕೆ ಸರ್, ಯಾಕೆ ನನ್ನ ತಮ್ಮನನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋಗುತ್ತಿರುವಿರಿ?
ಯಾಕಂದ್ರೆ ನಿನ್ನ ಹೆಂಡತಿ, I mean ಆ ಸುಶೀಲಾಳನ್ನು ಕೊಲೆ ಮಾಡಿದ್ದು ಈ ನಿಮ್ಮ ತಮ್ಮನೇ. ಅದಕ್ಕಾಗಿ ಅವನನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ.
ನೋ, ನನ್ನ ಅತ್ತಿಗೆ, ನನ್ನ ತಾಯಿಯನ್ನು ನಾನು ಕೊಲೆ ಮಾಡಿಲ್ಲ ಸರ್, ಕೊಲೆ ಮಾಡಿಲ್ಲ.
ಯಾರು ಹೇಳಿದ ಸರ್ ನನ್ನ ಸುಶೀಲಾಳನ್ನ ನನ್ನ ತಮ್ಮ ಕೊಲೆ ಮಾಡಿದ್ದಾನೆ ಅಂತ? ನಾನೇ ಪ್ರತ್ಯಕ್ಷದರ್ಶಿಯಾಗಿ ಇದಕ್ಕೆಲ್ಲ ರಾಜವರ್ಧನನೇ ಕಾರಣನಂತ ಹೇಳಿಕೆ ಕೊಟ್ಟ ಮೇಲೂ ನನ್ನ ತಮ್ಮ ಅಪರಾಧಿ ಅಂತ ಹೇಳುವುದು ಎಷ್ಟರ ಮಟ್ಟಿಗೆ ಸರಿ?
ನೋಡಿ ಮಿಸ್ಟರ್ ಸತ್ಯದೇವರೇ, ಆ ನಿಮ್ಮ ಹೇಳಿಕೆ ಶೇಡಿನ ಹೇಳಿಕೆ ಆಗಿದೆ. ನಿಮಗೂ ಅವರಿಗೂ ಮೊದಲಿನಿಂದ ಆಸ್ತಿ ಇರುವುದರಿಂದ ನಿನ್ನ ತಮ್ಮ ಮಾಡಿದ ಅನಾಹುತವನ್ನೆಲ್ಲ ಅವರ ಮೇಲೆ ಕತೆ ಕಟ್ಟಿ ಹೇಳಿದ್ರಂತ ನಮ್ಮ ಇಲಾಖೆ ಅನುಮಾನ ಪಟ್ಟಿದೆ. ಅಷ್ಟೇ ಅಲ್ಲ, ನಿನ್ನ ತಮ್ಮನಿಗೂ ನಿನ್ನ ಹೆಂಡತಿಗೂ ಮೊದಲಿನಿಂದ ಅಕ್ರಮ ಸಂಬಂಧವಿತ್ತು. ಅದು ಇಂದು ನಿಮಗೆ ಗೊತ್ತಾಯ್ತಂತ ಸಿಟ್ಟಿನ ಬರದಲ್ಲಿ ನಿನ್ನ ತಮ್ಮ ನಿನ್ನ ತಲೆಗೆ ಹೊಡೆದ.
ನೀನು ಸತ್ಯ ಹೋಗಿದ್ದೆ ಅಂತ ನಿನ್ನ ಹೆಂಡತಿ ಇವನ ಮೇಲೆ ತಿರುಗಿ ಬಿದ್ದಾಗ ಇವು ಅವಳಿಂದ ನನಗೆ ಶಿಕ್ಷೆ ಆಗುತ್ತದೆ ಅಂತ ಅವಳನ್ನು ಕೊಲೆ ಮಾಡುತ್ತಾನೆ. ಅದೃಷ್ಟವಶಾತ್ ನೀನು ಬದುಕಿ ಬಿಟ್ಟೆ. ನಿನ್ನ ಮೇಲೆ ಹಲ್ಲೆ ಮಾಡುವ ಮೊದಲು, ನಿನ್ನ ಹೆಂಡತಿ ಕೊಲೆ ಆಗುವ ಮೊದಲು ಅವಳ ಜೊತೆಗೆ ಸುಖಪಟ್ಟಿದ್ದಾನೆ. I mean ಸಂಭೋಗ ಮಾಡಿದ್ದಾನೆ. ಇಷ್ಟೊತ್ತು ನಾನು ಹೇಳಿದ್ದಕ್ಕೆಲ್ಲ ಸಾಕ್ಷಿಗಳಂತೆ ಮೆಡಿಕಲ್ ರಿಪೋರ್ಟ್ಗಳಿವೆ, ಹತ್ತಾರು ಸಾಕ್ಷಿಗಳಿವೆ ನೋಡಿ.
ಇದು ಯಾರೋ ಕತೆ ಕಟ್ಟಿ ನಡೆಸುತ್ತಿರುವ ಪಿತೂರಿ ಇದು.
ನಿನ್ನ ತಮ್ಮ ಕೊಲೆಯಾದಾಗ
ನನ್ನ ಅತ್ತಿಗೆಯಲ್ಲಿ ಎತ್ತಮ್ಮನನ್ನು ಕಾಣುತ್ತಿದ್ದ ನಾನು ಇಂಥ ಕೆಲಸ ಮಾಡಿರುವೆನೆಂದರೆ ನೀವು ನಂಬುವಿರ ಸರ್? ನೀವು ನಂಬುವಿರ? ಇಪ್ಪತ್ತು ವರ್ಷಗಳ ಕಾಲ ಕೂಡಿ ಆಡಿ ಬೆಳೆದವನ ಬಗ್ಗೆ ಆಲೋಚಿಸುವ ತಾಳ್ಮೆ ನಿಮಗಿಲ್ಲವೇ ಸರ್? ನಿಮಗಿಲ್ಲವೇ?
ನೋಡು ಪರಶುರಾಮ್, ನಮ್ಮ ಡಿಪಾರ್ಟ್ಮೆಂಟ್ಗೆ ಸಾಕ್ಷಿಗಳೇ ಮುಖ್ಯ. ಸಾಕ್ಷಿಗಳೆಲ್ಲವೂ ನಿಮ್ಮ ವಿರುದ್ಧ ಇರುವಾಗ ನಾನೇನು ಮಾಡಲಾಗುವುದಿಲ್ಲ.
ಅಂದರೆ ಇವನ ಮೇಲೆ ಇಂಥ ಸಾಕ್ಷಿಗಳು ಸಿದ್ಧವಾಗಲೆಂದೇ ಕೊಲೆಯಾಗಿ ಒಂದು ವಾರವಾದರೆ ಕಾತು ಕುಳಿತಿದ್ದೀಯಾ ಅರ್ಜುನ?
ಅಲ್ಲ, ಕೊಲೆಯಾದ ಮರುಕ್ಷಣವೇ ಸಾಕ್ಷಿಗಳೆಲ್ಲ ನಮ್ಮ ಕೈ ಸೇರಿದವು. ಆದರೆ ನನ್ನ ಅಕ್ಕ, I mean ನಿನ್ನ ಹೆಂಡತಿ ಸತ್ತ ದುಃಖ, ನೀನು ಆಸ್ಪತ್ರೆಯಲ್ಲಿ ಇರುವಾಗ ಯಾರು ಇರುವುದಿಲ್ಲ ಅಂತ ನಾನೇ ಸ್ವಲ್ಪ ಪರಿಸ್ಥಿತಿ ಸುಧಾರಿಸಲಿ ಅಂತ ಮಾನವೀಯತೆಯ ದೃಷ್ಟಿಯಿಂದ ಬಿಟ್ಟಿದ್ದೆ. ಆದರೆ ನನಗೂ ಹೈಯರ್ ಆಫೀಸರ್ ಒತ್ತಡ ಇರೋದ್ರಿಂದ ನಾನು ಇವನನ್ನು ಬಂಧಿಸಲೇಬೇಕು. ಹಾ, ನಡೆ ಪರಶುರಾಮ್.
ಅರ್ಜುನ, ನ್ಯಾಯವನ್ನು ಕಾಪಾಡುವ ನೀನೇ ನ್ಯಾಯ ನ್ಯಾಯವನ್ನು ಸರಾಸರಿಯಾಗಿ ವಿಚಾರಿಸದೆ ದುಡುಕಬೇಡ. ನ್ಯಾಯ ನೀತಿ ಧರ್ಮವನ್ನು ಆಲೋಚಿಸದೆ ಈ ನಿರಪರಾಧಿ ಕೈಗೆ ಬೇಡಿ ಹಾಕಿರುವುದು ನ್ಯಾಯದ ಕಣ್ಣಿಗೆ ಬಟ್ಟೆ ಕಟ್ಟಿದಂತಾಗಿದೆ.
ಬೇಡ ಅರ್ಜುನ, ಬೇಡ. ಯಾರದ ಒತ್ತಡಕ್ಕೆ ಮಣಿದು ದುಡುಕಬೇಡ. ನನ್ನ ತಮ್ಮ ಅಪರಾಧಿ ಅಲ್ಲ. ಯಾರೋ ಕೊಟ್ಟ ಸುಳ್ಳು ಸಾಕ್ಷಿಯನ್ನು ನಂಬಿಕೊಂಡು ಆತ್ಮವಂಚನೆ ಮಾಡಿಕೊಳ್ಳಬೇಡ. ನನ್ನ ಮನೆತನದ ಮಾನವನ್ನು ಉಳಿಸಿ ಪುಣ್ಯ ಕಟ್ಟಿಕೋ. ನ್ಯಾಯಕ್ಕಾಗಿ ಹೋರಾಟದ ದಾರಿ ಹಿಡಿದ ನನ್ನ ಮನೆತನವನ್ನು ಬೀದಿಗೆ ತಂದು ನೋಡುಗರ ಕಣ್ಣಿಗೆ ಅಪಾಚ ಮಾಡಿ ನಗುವಂತೆ ಮಾಡಬೇಡ ಕಣೋ, ಮಾಡಬೇಡ.
ನೋಡಿ ಸತ್ಯದೇವ,
ನೀನು ನನ್ನ ಮನೆಯ ಬಂಧು ಅಲ್ಲ, ನನ್ನ ಆಪ್ತರಕ್ಷಕ ಎಂದು ಹೇಳಿಕೊಳ್ಳುತ್ತೇನೆ. ಈ ಅಪವಾದದಿಂದ ನಮ್ಮನ್ನು ಕಾಪಾಡು ಅರ್ಜುನ, ನಮ್ಮನ್ನು
ನೋಡಿ ಸತ್ಯದೇವ, ನ್ಯಾಯಕ್ಕಾಗಿ ಸಿಡಿದೆದ್ದು ನಿಲ್ಲ ಅಂತ ಆಶೀರ್ವಾದ ಮಾಡಿದ ನೀವೇ ಸ್ವಾರ್ಥದಿಂದ ಬೇಡಿಕೊಳ್ಳುವುದು ಒಳ್ಳೆಯದಲ್ಲ. ನಿನ್ನ ತಮ್ಮ ನಿಜವಾಗಲು ನಿರಪರಾಧಿ ಆಗಿದ್ದರೆ ದೋಷ ಮುಕ್ತನಾಗಿ ಬಂದೇ ಬರುತ್ತಾನೆ.